ರಾಜಧಾನಿ ಬೆಂಗಳೂರು ನಾಯಿಗಳಿಗೆ ಅದೃಷ್ಟ ಕುಲಾಯಿಸಿದೆ. ಇನ್ಮುಂದೆ BBMP ಬೀದಿ ನಾಯಿಗಳಿಗೂ ಅನ್ನಭಾಗ್ಯ ಸಿಕ್ಕಿದೆ. ಈಗಾಗಲೇ BBMP Tender ಕರೆದಿದ್ದು ನಾಯಿಗಳಿಗೆ ಚಿಕನ್, ಎಗ್ ರೈಸ್ ಕೊಡೋಕೆ ಸಜ್ಜಾಗಿದೆ. ಇದಕ್ಕಾಗಿ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ಹಣ ಮೀಸಲಿಟ್ಟಿದೆ.
ಅನ್ನಭಾಗ್ಯ ಸರ್ಕಾರದಲ್ಲಿ ನಾಯಿಗಳಿಗೂ ಬಾಡೂಟ ಭಾಗ್ಯ. ರಾಜಬೀದಿ ನಾಯಿಗಳ ಊಟಕ್ಕೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ಟೆಂಡರ್. ಬೆಂಗಳೂರಿನ ರಾಜಬೀದಿ ನಾಯಿಗಳಿಗೆ ಚಿಕನ್ ಎಗ್ ರೈಸ್ ನೀಡೋಕೆ BBMP Tender ಕರೆದಿದೆ. ಬೆಂಗಳೂರಲ್ಲಿ ಪ್ರತಿನಿತ್ಯ ಆರುನೂರರಿಂದ ಏಳುನೂರು ಬೀದಿ ನಾಯಿಗಳಿಗೆ ಊಟ ನೀಡೋಕೆ ಪ್ಲಾನ್ ಮಾಡಲಾಗಿದ್ದು, ಇದಕ್ಕಾಗಿ ಬರೋಬ್ಬರಿ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಟೆಂಡರ್ ಕರೆದಿದೆ. ಬೀದಿ ನಾಯಿಗಳಿಗೆ ಕಡಿವಾಣ ಹಾಕಬೇಕಿದ್ದ ಪಾಲಿಕೆ ಇದೀಗ ರಾಜಧಾನಿ ಬೀದಿ ನಾಯಿಗಳನ್ನ ಕಂಟ್ರೋಲ್ ಮಾಡೋ ಬದಲು ಬಾಡೂಟ ನೀಡೋಕೆ ಪ್ಲಾನ್ ಮಾಡಿದೆ. ಇತ್ತೀಚೆಗಷ್ಟೇ ಬೀದಿ ನಾಯಿಗಳಿಗೆ ಆಯಾ ವಾರ್ಡ್ಗಳ ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಉಳಿದ ಆಹಾರ ಹಂಚಲು ಹೊರಟಿದ್ದ ಪಾಲಿಕೆ ಇದೀಗ ಬೀದಿ ನಾಯಿಗಳಿಗೆ ನೀಡೋಕೆ ತಯಾರಿ ನಡೆಸಿದೆ.
ಈ ವರ್ಷ ಬಿ ಬಿ ಎಂ ಪಿದ ಬಜೆಟಲ್ಲಿನೇ two point eight crores plus grant ನಾವು across B B M P per zone five hundred to six hundred dogs, whatever cost ಎಷ್ಟು ಬರುತ್ತದೆ per dog per day feeding, ಅದು ಗಮನದಲ್ಲಿ ಇಟ್ಕೊಂಡು ಒಂದು ಫೀಡಿಂಗ್ ಪ್ರೋಗ್ರಾಮ್ ಮಾಡೋಕ್ಕೆ ಬಜೆಟಲ್ಲಿನೇ ಪ್ರೊವಿಷನ್ ಮಾಡಿದ್ದೀವಿ.
ಬಾಡೂಟದಿಂದ ನಾಯಿಗಳ ದಾಳಿ ಮನಸ್ಥಿತಿ ಬದಲು, ಜನರ ಮೇಲಿನ ದಾಳಿ ತಪ್ಪಿಸಲು ಮಾಡಿದೆಯಂತೆ ಪಾಲಿಕೆ. ಬೆಂಗಳೂರಲ್ಲಿ ಮನುಷ್ಯರ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡೋದನ್ನ ತಡೆಯಲು BBMP ಈ ಪ್ಲಾನ್ ಮಾಡಿದೆಯಂತೆ. ಪ್ರತಿ ವಾರ್ಡ್ನಲ್ಲೂ ನಾಯಿಗಳಿಗೆ ಚಿಕನ್, ಎಗ್ ರೈಸ್ ಊಟ ಪೂರೈಸುವುದರಿಂದ ನಾಯಿಗಳು ತನ್ನ ದಾಳಿ ಮನಸ್ಥಿತಿಯಿಂದ ಹೊರ ಬರಲಿದೆ ಎನ್ನುವುದು ಪಾಲಿಕೆ ಲೆಕ್ಕಾಚಾರ. ಈ ಸಂಬಂಧ ಈಗಾಗಲೇ ನಗರದ ಸಾವಿರ ನಾಯಿಗಳಿಗೆ ಈ ರೀತಿಯ ಊಟ ಕೊಟ್ಟು ಅದರ ಮನಸ್ಥಿತಿಯ ಅಧ್ಯಯನ ಮಾಡಲಾಗಿದೆ ಎನ್ನಲಾಗ್ತಿದೆ.
ಸ್ಟ್ರೀಟ್ ಡಾಗ್ಸ್ಗೆ ಫುಡ್ ಅವೈಲೇಬಲ್ ಮಾಡಿ ಕೊಡಬೇಕು with the intention that cantankerous behaviour ಆಗಲಿ, ಅಗ್ರೆಸಿವ್ ಬಿಹೇವಿಯರ್ ಆಗಲಿ ಡಾಗ್ಸಲ್ಲಿ ಕಡಿಮೆ ಆಗಲಿ ಅಂತ ಅನ್ನೋದು ಆ ದೃಷ್ಟಿಯಿಂದ. ಆವಾಗ ನಾವು ಒಂದು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು ಥೌಸಂಡ್ ಡಾಗ್ಸ್ಗೆ across B B M P feeding ಕೂಡ for two to three months ನಡೆಸಿದ್ದೀವಿ. But after that we started finding there are some gaps in the process.
ಮನುಷ್ಯರಿಗೆ ಬೇಳೆ ಸಾರು, ನಾಯಿಗಳಿಗೆ ಮೂಳೆ ಸಾರು. ಇಂದಿರಾ ಕ್ಯಾಂಟೀನ್ ಮೆನು ಇನ್ನೂ ಚೇಂಜ್ ಆಗಿಲ್ಲ. ಶೀಘ್ರದಲ್ಲೇ ಇಂದಿರಾ ಕ್ಯಾಂಟೀನ್ ಮೆನು ಚೇಂಜ್ ಆಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಆದ್ರೆ ಇಲ್ಲಿವರೆಗೂ ಮೆನು ಚೇಂಜ್ ಆಗಿಲ್ಲ. ಇತ್ತೀಚೆಗೆ ಇಂದಿರಾ ಕ್ಯಾಂಟೀನ್ನಲ್ಲಿ ಮಾಂಸಾಹಾರ ಕೊಡಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬಂದಿತ್ತು. ಆದ್ರೆ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಇಲ್ಲಿಯವರೆಗೂ ಮೆನು ಚೇಂಜ್ ಆಗಿಲ್ಲ. ಆದ್ರೆ ನಾಯಿಗಳಿಗೆ ಮಾತ್ರ ಮಾಂಸದೂಟ ಭಾಗ್ಯ ಲಭಿಸುತ್ತಿದೆ.
ಸದ್ಯ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿಯೇ ಇದೆ. ಇತ್ತ ಬೀದಿ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಮತ್ತೆ ಬೀದಿಗೆ ಬಿಟ್ಟಿರೋ ಪಾಲಿಕೆ ಇದೀಗ ಶ್ವಾನ ಪಡೆಯ ಹೆಸರಲ್ಲಿ ಬಾಡೂಟಕ್ಕೆ ಟೆಂಡರ್ ಕರೆದಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇದು ಬೆಂಗಳೂರಿನ ಸಾರ್ವಜನಿಕರ ತೆರಿಗೆ ದುಡ್ಡು ಪೋಲು ಮಾಡೋಕೆ ಪಾಲಿಕೆ ಕಂಡುಕೊಂಡಿರುವ ಮತ್ತೊಂದು ಉಪಾಯ ಎನ್ನುವುದರಲ್ಲಿ no doubt. Ashiq Mulki, news eighteen.